మీరు ఆడోళ్ళు మాట్లాడండి.
పేదోళ్ళు మేము, ఏడో ఇంగ్లీష్ మొగుడు లేని దాంట్లో మాకు ఈ నంబర్ ఇదే కావాలి సార్. మేము మాకు దిక్కులేని వాళ్ళు మేము. మాకు దిక్కులేని వాళ్ళు ఇచ్చేది అని పోలీసు వాళ్ళు నడిపిస్తారు, వాళ్ళు నడిపిస్తారు. యాడిపోయినా మాకు అవుతా ఉండే. మీరే మళ్ళీ మాకే న్యాయం చేయాలి స్వామి మీరు.
ఎవరమ్మా తొందరిస్తా ఉండేది?
వాళ్ళే అది వీళ్ళు నాయుడు, కృష్ణప్ప నాయుడు, వాళ్ళ కొడుకు శివకుమారు, నవీను, మునిరత్నం నాయుడు, వీళ్ళంతా వీళ్ళు ఫ్యామిలీ మొత్తము మాకు ఇచ్చేస్తా ఉండరు.
ಕಂಗಾಡ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐವಾರಹಳ್ಳಿ ಗ್ರಾಮದ ಸರ್ವೆ ನಂಬರ್ 13ರಲ್ಲಿ 2 ಎಕರೆ ಜಾಗ ನಮಗ್ ಸೇರಿದ್ದು ಅಂತ ದಲಿತ ಕುಟುಂಬಸ್ಥರು ಗುಡಿಸಲು ನಿರ್ಮಿಸಿಕೊಂಡು ಹಗಲು ರಾತ್ರಿ ಧರಣಿಗೆ ಮುಂದಾಗಿದ್ದಾರೆ. ಪಟ್ಟಣದ ಬಳಿಯ ಕಂಗಾಡ್ಲಹಳ್ಳಿ ಗ್ರಾಮದ ಹೊರವಲಯದ ಸರ್ವೆ ನಂಬರ್ 13ರಲ್ಲಿ ಸರ್ಕಾರದ ಗೋಮಾಳ ಜಾಗದಲ್ಲಿ 2 ಎಕರೆ ಪ್ರದೇಶವನ್ನ ನಮ್ಮ ಕುಟುಂಬಸ್ಥರಿಗೆ ಮಂಜೂರು ಮಾಡಿದ್ರು. ಪ್ರಭಾವಿಗಳು ದಬ್ಬಾಳಿಕೆ ನಡೆಸಿ ಜಾಗವನ್ನ ವಶಕ್ಕೆ ಪಡೆಯೋಕೆ ಯತ್ನಿಸುತ್ತಿದ್ದಾರೆ ಅಂತ ನೋವು ತೋಡ್ಕೊಂಡಿದ್ದಾರೆ. ಈ ವೇಳೆ ದಲಿತ ಕುಟುಂಬಸ್ಥರು ಮಾತನಾಡಿ, ನಮ್ಮ ತಾತ ಮುನಿಯಪ್ಪ ಅವರ ಹೆಸರಿಗೆ ಸರ್ಕಾರಿ ಗೋಮಾಳ ಜಾಗ ಸುಮಾರು 20 ವರ್ಷಗಳ ಹಿಂದೆ ಕೃಷ್ಣಪ್ಪ ನಾಯ್ಡು ಅವರು ಮಂಜೂರು ಮಾಡಿಸಿದ್ದಾರೆ. ಕಂಗಾಡ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬಲಾಢ್ಯರು ನಿತ್ಯ ದಲಿತರಿಗೆ ತೊಂದರೆಗಳನ್ನ ನೀಡ್ತಾ ಇದ್ದಾರೆ. ದಲಿತರು 1-2 ಎಕರೆ ಜಮೀನು ಹೊಂದಿದ್ರೆ ಅವರಿಗೆ ಹೊಟ್ಟೆ ಉರಿ ಅಂತ ಎಪಿಎಲ್ ರಂಗನಾಥ್ ಆಕ್ರೋಶ ಹೊರಹಾಕಿದ್ರು.
ಏನು ಈ ಕಂಗಾಡಹಳ್ಳಿಯ ಪಕ್ಕದಲ್ಲಿ ಇರತಕ್ಕಂಥ ಐವರಹಳ್ಳಿ ಗ್ರಾಮ, ಇಲ್ಲಿ ದಲಿತರಿಗೆ ದಿನನಿತ್ಯ ತೊಂದರೆಗಳೇ. ಒಂದು ರೀತಿ ಇಲ್ಲ ಅಂದರೆ ಇನ್ನೊಂದು ರೀತಿ ಯಾವುದಾದ್ರೂ ದಲಿತರು ಈ ಊರಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಂಗಿಲ್ಲ, ಬದುಕಂಗಿಲ್ಲ. ಯಾರಾದರೂ ಒಬ್ಬರು ತೊಂದರೆಗೆ ಒಳಪಟ್ಟನೇ ಇರ್ತಾರೆ. ಸೊ ಹಂಗಾಗಿ ಯಾಕೆ ಅವ್ರಿಗೆ ಈ ಥರ ಎಲ್ಲ ತೊಂದರೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ಯಾರೋ ಕೆಲವು ಕಿಡಿಗೇಡಿಗಳು ಒಬ್ಬರು ಇಬ್ಬರು ತನ್ನ ಸ್ವಾರ್ಥಕ್ಕಾಗಿ ದಲಿತರು ಏನೋ ಒಂದು ಅರ್ಧ ಗುಂಟೆ, 1 ಗುಂಟೆ, 1 ಎಕರೆ, 2 ಎಕರೆ ಜಮೀನು ಇಟ್ಕೊಂಡ್ರೆ ಅವ್ರ ಕಣ್ಣು ಅದು ಕಣ್ಣಲ್ಲಿ ಕಂಡು ಬಿಟ್ರೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅವ್ರಿಗೆ. ದಲಿತರು ಅವ್ರ ಮನೆಗಳಲ್ಲಿ ಜೀತಗಾರರಾಗೇ ಇರಬೇಕು. ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹಸುಗಳ ಸಗಣಿಯನ್ನ ಎತ್ತುವುದು, ಕಸ ಕೂರಿಸೋದು, ಹೀನವಾದ ಕೆಲಸಗಳನ್ನೇ ಮಾಡ್ಕೊಂಡಿರ್ಬೇಕು ಈ ದಲಿತರು. ಯಾವುದೋ ಒಂದು ಅರ್ಧ ಎಕರೆ, 1 ಎಕರೆ ಜಮೀನು ಇಟ್ಕೊಂಡ್ಬಿಟ್ರೆ ಅವ್ರು ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಹಂಗಾಗಿ ಈ 13ನೇ ಸರ್ವೆ ನಂಬರ್ನಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ. ಇದರಲ್ಲಿ ಮುಕ್ಕಾಲು ಭಾಗ ಸವರ್ಣೀಯರೇ ಹಿಡ್ಕೊಂಡಿದ್ದಾರೆ. ಅವ್ರು ಯಾರು ಏನಂತಕ್ಕಂಥದ್ದನ್ನ ನಾವು ಇನ್ನು ಮುಂದೆ ಇದನ್ನ ಕೈ ತಗೊಂಡು ಇದು ಎಲ್ಲ ದಲಿತ ಸಂಘಟನೆಗಳು ಸೇರ್ಕೊಂಡು ಈ ವಿಚಾರವನ್ನು ಕೈ ಇಲ್ಲಿಗೆ ಬಿಡೋಂಗಿಲ್ಲ ನಾವು. ನೂರಾರು ಎಕರೆ ಜಮೀನಲ್ಲಿ ಮುಕ್ಕಾಲು ಭಾಗ ಜಮೀನನ್ನ ಸವರ್ಣೀಯರು ಹಿಡ್ಕೊಂಡಿದ್ದಾರೆ. ನಮ್ಮವರು ಮುನಿಯಪ್ಪ ಅಂತಕ್ಕಂಥ ದಲಿತ ಸಮುದಾಯಕ್ಕೆ ಸೇರಿದವರು ಬರೀ 2 ಎಕರೆ ಜಮೀನು. ಈ 2 ಎಕರೆ ಜಮೀನಲ್ಲಿ ನೀರು ಸೌಕರ್ಯ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಬೆಳೆ ಯಾವುದೋ ಬೆಳೆ ಮಾಡೋಕ್ಕೆ ಆಗ್ಲಿಲ್ಲ. ಹಂಗಾಗಿ ಇವರು ಬೆಳೆ ಆಗದೆ ಇರುವ ಸಂದರ್ಭದಲ್ಲಿ ಏನೋ ಕೂಲಿ ಗೀಲಿ ಮಾಡ್ಕೊಳ್ಳೋಕ್ಕೆ ಬೆಂಗಳೂರು ಕಡೆ, ಕೋಲಾರ ಕಡೆ, KGF ಕಡೆ ಕೂಲಿ ಕೆಲಸಕ್ಕೆ ಬರುವ ಸಂದರ್ಭವನ್ನ ಅವರು ತಿಳ್ಕೊಂಡು ಯಾರು ಇಲ್ಲದೆ ಇರುವ ಸಂದರ್ಭದಲ್ಲಿ ಇದನ್ನ ನಮ್ಮ ಜಮೀನು ಅಂತೇಳಿ ಇಲ್ಲಿ ಒಂದು ಬಂದು ಹಿಡ್ಕೊಳ್ಳಕ್ಕೆ ನೋಡ್ತಾ ಇದ್ದಾರೆ. ಇದನ್ನ ನಮ್ಮವರು ಒಂದಷ್ಟು ಜನ ಹೋಗಿ ಅವರ ಜಮೀನಿಗೆ ಸಂಬಂಧಪಟ್ಟ ಮುನಿಯಪ್ಪ ಕುಟುಂಬದವರು ಹೋಗಿ ಕೇಳಿದಾಗ, ನಾವು ಇದನ್ನ ಕೋರ್ಟಿಂದ ಕೇಸನ್ನ ವೆಕೇಟ್ ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತೇಳಿ ಕಾನೂನು ವಿಚಾರಗಳನ್ನ ಹೇಳ್ತಾರೆ. ಕಾನೂನು ಯಾವ ದಲಿತ ಜಮೀನನ್ನು ಕಿತ್ತು ಇನ್ನೊಬ್ಬನು ಕೊಡು ಅಂತೇಳಿ ಯಾವ ಕಾನೂನು ಹೇಳಲ್ಲ. ಅವ್ರವ್ರ ಜಮೀನು ಅವ್ರವ್ರಿಗೆ ಸ್ವಂತ. ಇಲ್ಲಿ ಇದೇನು ಅರ್ಧ 10ಕ್ಕೆ 10 ಅಡಿ ವಿಚಾರವಲ್ಲ. 2 ಎಕರೆ ಜಮೀನನ್ನ ಇಲ್ಲಿ ಇರ್ತಕ್ಕಂಥ ದಲಿತರು ಅವರು ಸ್ವಾಧೀನದಲ್ಲಿ, ಪಾಣಿಯಲ್ಲಿ ಅವ್ರ ಹೆಸರಿದೆ. ಸುಳ್ಳು ಕೇಸ್ಗಳನ್ನ ಹಾಕೋದು ಪೊಲೀಸ್ನವರು ಮತ್ತೆ ತಾಲೂಕ್ ಕಚೇರಿಯಲ್ಲಿ ಇರ್ತಕ್ಕಂಥ ಕೆಲವರನ್ನ ಹಿಡ್ಕೊಂಡು ದಲಿತರಿಗೆ ದಿನನಿತ್ಯ ನೂರಾರು ವರ್ಷದಿಂದ ಇದೇ ಗತಿ. ಈಗ ನಮ್ಮ ಸಾರಿ, ನಮ್ಮ ಕಂಗಾಂಡ್ಲಹಳ್ಳಿ ಪಂಚಾಯತಲ್ಲಿ ನಾನು ಸುಮಾರು ಸಾರಿ ಬಂದಿದ್ದೀನಿ ಈ ಊರಿಗೆ. ಕೆರೆಯನ್ನು ಒತ್ತುವರಿ ಮಾಡ್ಕೊಳ್ಳೋದು, ರೋಡ್ಗಳನ್ನು ಒತ್ತುವರಿ ಮಾಡ್ಕೊಳ್ಳೋದು, ಮಶಾನವನ್ನು ಕೂಡ ಬಿಟ್ಟಿಲ್ಲ.
ಮುನಿಯಪ್ಪ ಅವರ 2 ಎಕರೆ ಜಮೀನನ್ನ ಕಬಳಿಸೋಕೆ ಹುನ್ನಾರ ನಡೆದಿದೆ, ನಾವು ಯಾವುದೇ ಕಾರಣಕ್ಕೂ ಆ ಜಾಗನ ಬಿಡೋದಿಲ್ಲ ಎಂದರು. ಮುಖಂಡ ವೆಂಕಟರಾಮ್ ಮಾತನಾಡಿ, ದಲಿತ ಮುನಿಯಪ್ಪ ಕುಟುಂಬ ಅನೇಕ ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇದ್ದು, ಇದೀಗ ಅವರು ಗುಡಿಸಲು ನಿರ್ಮಿಸಿಕೊಂಡು ವಾಸ ಇದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿಂದ ತೆರವುಗೊಳಿಸೋಕೆ ಬಿಡೋದಿಲ್ಲ, ನ್ಯಾಯಕ್ಕಾಗಿ ಉಗ್ರವಾದ ಹೋರಾಟಕ್ಕೆ ಸಿದ್ಧ ಅಂತ ಹೇಳಿದ್ರು.
వాళ్ళు అవి ఎత్తిస్తా ఉండలేదు. ఏడుండయో తెలీదు, ఎదుగుతాము ఇస్తాము అంటారు, ఈ బిట్కి లేదు మాకు.
ఇస్తాము ఇస్తాము.
వాళ్ళు దుడ్డు ఇస్తారు, వాళ్ళకి అన్ని ఇస్తారు. మేము మాతో దుడ్డు లేదు, మేము పోతే వారం అంతా తిరుగుతా అంటే కూడా వాళ్ళు మాకు అది ఇస్తా ఉండలేదు అవి.